ನಿಮಗೂ ಅರಮನೆಗೂ ಸಿದ್ದರಾಮಯ್ಯನವ್ರಿಗೆ ಏನೋ ಒಂದು ತಿಕ್ಕಾಟ ಇದೆ ಅನ್ನೋ ಅಭಿಪ್ರಾಯ, ಎಷ್ಟರ ಮಟ್ಟಿಗೆ ನಿಜ ಇದು?
ಅದು ನೀವು ನನಗೆ ಸಂಪೂರ್ಣವಾಗಿ ಏನು ಇತಿಹಾಸ ಏನೋ ಗೊತ್ತಿಲ್ಲ. ಅವ್ರು ನೀವು ಮುಖ್ಯಮಂತ್ರಿಗಳಿಗೆ ಕೇಳಬೇಕಾಗಿದೆ, ಅವ್ರಿಗೆ ಏನಕ್ಕೆ ಇಂಥ ನಿರ್ದೇಶನಗಳು ಕೊಡ್ತಾರೆ ಸರ್ಕಾರಕ್ಕೆ. ಆದರೂ ಸಹ ಇದಂತೂ ನಿಜ, ನಮ್ಮ ಮೈಸೂರು ಪ್ಯಾಲೇಸ್ ಆಕ್ವಿಸಿಷನ್ ಆ್ಯಕ್ಟ್ ಇರ್ಬೋದು, ಬೆಂಗಳೂರು ಪ್ಯಾಲೇಸ್ ಆಕ್ವಿಸಿಷನ್ ಆ್ಯಕ್ಟ್ ಆಗಿರ್ಬೋದು, ಅವರೇ ನೇತೃತ್ವದಲ್ಲಿ ಆಗಿರೋದು.
ಎಸ್.
ಅಂದರೆ ಅವರು ಡೆಪ್ಯೂಟಿ CM ಆಗಿದ್ರು ಆವಾಗ.
ಹ್ಞೂ ಹ್ಞೂ
ಏನು 39B ಇದೆ, ಆರ್ಟಿಕಲ್ 39B ಇದೆ ಕಾನ್ಸ್ಟಿಟ್ಯೂಷನಲ್, ಅಂದರೆ ಸಾಮಾಜಿಕ ನ್ಯಾಯದಲ್ಲಿ ನೀವು ಯಾವುದೇ ಖಾಸು ಜಮೀನನ್ನು ಸರ್ಕಾರ ತಗೋಬೋದು ಅಂತ. ಆದರೆ ಅದಕ್ಕೂ ಕೂಡ ಬೇರೆ ಬೇರೆ ರೀತಿಯ ಕ್ವಾಲಿಫಿಕೇಷನ್ಗಳಿದ್ದಾವೆ. ಸೊ ಅದರದ್ದು ಕೂಡ ಅದು ಕೇಸ್ ನಡೀತಾ ಇದೆ, ಕಾನೂನಾತ್ಮಕ ಹೋರಾಟ ಮಾಡ್ತಾ ಇದ್ದೀವಿ ನಾವು. ಏನೋ ಅದು ಬಂದು ಇಲ್ಲಿ ಜನರ ಒಂದು ಅಲ್ಲಿ ಅನುಕಂಪ ಏನು ಸೃಷ್ಟಿಸುವಂಥದ್ದೇನು ನಾವು ಏನು ಇದು ಅದನ್ನ ವ್ಯಕ್ತಪಡಿಸ್ತಾ ಇಲ್ಲ ಅದು ಆ ಕಾರಣಕ್ಕಾಗಿ. ಆದರೂ ಸಹ ಒಂದು ರೀತಿ ನಮ್ಮ ಏನೇನು ಆರ್ಡರ್ಸ್ಗಳು ನಮ್ಮ ಪರವಾಗಿ ಬಂದಿದೆ ಅದು ಕೂಡ ಇಂಪ್ಲಿಮೆಂಟೇಷನ್ ಆಗಿಲ್ಲ. ನೀವು ಗರ್ಕೆಮಾಳ ಇದೆ ಅರಮನೆ ಮುಂದೆ ಇರುವಂಥದ್ದು ಮೈದಾನ, ಅದರದ್ದು ಆರ್ಡರು ಸುಮಾರು 2015ರಲ್ಲಿ ಬಂದಿದ್ದು, ಅದರ ಇಂಪ್ಲಿಮೆಂಟೇಷನ್ ಆಗಿಲ್ಲ.
ಎಸ್.
ಕುರ್ಬಾರಲ್ಲಿ, ಆಳ್ನಳ್ಳಿ ಸರ್ವೆ ನಂಬರ್ 4, 5 ಏನಿದೆ ಮೈಸೂರಲ್ಲಿ, ಅದರದ್ದು ಆರ್ಡರ್ ಇಂಪ್ಲಿಮೆಂಟೇಷನ್ ಆಗಿಲ್ಲ. ಅದೆಲ್ಲ ಬಿಡಿ, ನಮ್ಮ ಬೆಂಗಳೂರಿನವ್ರಿಗೆ ಅನುಕೂಲ ಆಗುವಂಥದ್ದು ಏನು ರೋಡ್ ವೈಡ್ನಿಂಗು ನಮ್ಮ ಮೈಸೂರು, ಬೆಂಗಳೂರು ಅರಮನೆ ಸುತ್ತ, ಅದು ಆರ್ಡರ್ ಬಂದಿದ್ದು 2014ರಲ್ಲಿ, ಅದರದ್ದು ಕೂಡ ಇಂಪ್ಲಿಮೆಂಟೇಷನ್ ಆಗಿಲ್ಲ.
ಹ್ಞೂ ಇನ್ನು ತನಕ.
ಅದರಲ್ಲೂ ಏನು ಸರ್ಕಾರಕ್ಕೂ ಕೂಡ ಯಾವುದೇ ರೀತಿ ತಮ್ಮ ಬಜೆಟಿಂದ ಏನು ಕೊಡುವಂಥದ್ದು ಏನೂ ಇಲ್ಲ ಆಕ್ವಿಸಿಷನ್ಗೋಸ್ಕರ. ನೀವು ಬರೀ TDR ಒಂದು ಪೇಪರ್ ಕೊಡಬೇಕಾಗಿದೆ. TDR certificate ಕೊಡೋ ಮೂಲಕ ಇಡೀ ಬೆಂಗಳೂರಿಗೆ ಅನುಕೂಲ ಆಗುವಂಥದ್ದು ವ್ಯವಸ್ಥೆಯನ್ನು ಮಾಡ್ಬೋದು. ನೀವು ರೋಡ್ ವೈಡ್ನಿಂಗ್ ಮಾಡ್ಬೋದು.
ಹ್ಞೂ
ನಾವು ದಿನನಿತ್ಯ ನಾವು ಸಹ ಅಲ್ಲಿ ಬಂದು ಸಿಕ್ಕಾಕೋತೀವಿ ಆ ಟ್ರಾಫಿಕಲ್ಲಿ. ಅದು ಎಲ್ಲರಿಗೂ ಅನುಕೂಲ ಆಗೋಗೆ ನಾವು ಕೂಡ TDR ಅನ್ನು ಆಕ್ಸೆಪ್ಟ್ ಮಾಡಿದ್ದೀವಿ.
ಎಸ್.
ಸೊ ಇದು ಇಂಥ ಒಂದು ನಡೀತಾ ಇರುವಾಗ ಬರೀ ನಮಗಲ್ಲ, ಇದು ಜನರಿಗೂ ಕೂಡ ಅನನುಕೂಲ ಆಗ್ತಾಯಿದೆ. ಯಾಕಂದರೆ ನಮ್ಮ ಏನು ಸೇವೆ ಸಂಸ್ಥೆಗಳು ಏನಿದ್ದಾವೆ ಅದಕ್ಕೂ ಕೂಡ ಸಮಾಜಕ್ಕೆ ಉಪಯೋಗ ಆಗ್ಬೋದು. ಸರಿಯಾದ ಮಾರ್ಗದಲ್ಲಿ ನಮಗೂ ಕೂಡ ಏನು ಈ ಏನು ಕೇಸಸ್ಗಳು, ಲೀಗಲ್ ಸಮಸ್ಯೆಗಳು ಏನೂ ಇಲ್ಲದೇ ಇದ್ದರೆ ನಾವು ಕೂಡ ಅದನ್ನೆಲ್ಲ ಒಳ್ಳೆ ರೀತಿ ಉಪಯೋಗಿಸ್ಕೊಂಡು ಸಮಾಜಕ್ಕೆ ಸೇವೆ ಮಾಡ್ಬೋದು. ಸೊ ಈ ನಿಟ್ಟಿನಲ್ಲಿ ಅದು ಯಾರಿಗೂ ಉಪಯೋಗ ಆಗ್ತಾಯಿಲ್ಲ, ನಮಗೂ ಕೂಡ, ಸರ್ಕಾರಕ್ಕೂ ಕೂಡ, ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಸಮಾಜಕ್ಕೂ ಕೂಡ ಲಾಭ ಆಗ್ತಾಯಿಲ್ಲ.
ಈ ಸಿದ್ದರಾಮಯ್ಯನವರು ಸಮಾಜವಾದಿ ಹಿನ್ನೆಲೆಯಿಂದ ನಾನು ಬಂದಿದ್ದೀನಿ ಅಂತ ಹೇಳಿಕೊಳ್ತಾರೆ. ನಿಮ್ಮದು ರಾಜಪ್ರಭುತ್ವದ ಹಿನ್ನೆಲೆ ಮುಗಿದೋಯ್ತು, ಸ್ವಾತಂತ್ರ್ಯ ಸಿಕ್ಕ ನಂತರ ಮುಗಿದೋಯ್ತು. ಈಗ ಪ್ರಜಾಪ್ರಭುತ್ವ, ರಾಜರೇನು ಇಂಪಾರ್ಟೆಂಟು, ಅರಮನೆಗಳೇನು ಇಂಪಾರ್ಟೆಂಟು, ಇದು ಅವರ ಮನಸ್ಥಿತಿ. ಅದೊಂಥರ ಸೈದ್ಧಾಂತಿಕ ತಾಕಲಾಟ ಅನಿಸುತ್ತೆ ನನಗೆ.
ಆದರೆ ನಮಗೇನು ಇಲ್ಲಿ ಆಧುನಿಕ ಭಾರತದಲ್ಲಿ ನಮ್ಗೆ ಅಧಿಕೃತವಾಗಿ ಯಾವುದೇ ರೀತಿಯ ಪದವಿ ಇಲ್ಲ, ನಮಗೇನು ಕಾನ್ಸ್ಟಿಟ್ಯೂಷನಲ್ ಪೊಸಿಷನ್ ಇಲ್ಲ.
ಎಸ್.
ಅದು 72 ಅಲ್ಲೇ ರದ್ದು ಮಾಡಿದ್ರು, ಪ್ರಿವಿ ಪರ್ಸಸ್ಸು ಮತ್ತು ಏನು ಪ್ರಿವಿಲೇಜಸ್ ಇತ್ತು ಅದು ರದ್ದು ಮಾಡಿದ್ರು.
ಹೌದು ಹೌದು
50ರಲ್ಲಿ ಯಾವ ಸಮಯದಲ್ಲಿ ನಿಮ್ಮ ಮೊದಲೇದಾಗಿ ಆ ಇತಿಹಾಸನೂ ಗೊತ್ತಾಗಬೇಕಾಗಿದೆ.
ಹೌದು.
47ಅಲ್ಲಿ ನಾವು ಬರೀ we ಅಕ್ಸೆನ್ಷನ್ ಟ್ರೀಟಿಯನ್ನು ಸೈನ್ ಮಾಡ್ತಾರೆ.
ಸೈನ್ ಮಾಡಿದ್ರೆ, ಹೌದು.
ಅಂದರೆ ಭಾರತದಲ್ಲಿರುವಂಥದ್ದು ಎಲ್ಲ ರಾಜ್ಯಕ್ಕೆ ಅವ್ರದ್ದೇ ಆದ ಒಂದು ಸ್ವಾತಂತ್ರ್ಯ ಇರುತ್ತೆ. ಅಂದರೆ ಭಾರತದ ಒಳಗಡೆ ಯಾವ ರೀತಿ ಕಾಶ್ಮೀರದಲ್ಲಿ ಒಂದು ಕಾನ್ಸ್ಟಿಟ್ಯೂಷನ್, ಸೆಪ್ರೇಟ್ ಕಾನ್ಸ್ಟಿಟ್ಯೂಷನ್ ಇದೆ, ಮೈಸೂರಲ್ಲೂ ಒಂದು ಸೆಪ್ರೇಟ್ ಕಾನ್ಸ್ಟಿಟ್ಯೂಷನ್ ಇರುತ್ತೆ.
ಕಾನ್ಸ್ಟಿಟ್ಯೂಷನ್.
ಆದರೆ ಅದೇ ಗೊತ್ತಾಯಿತು, ಈ ರೀತಿ ಮಾಡಿದ್ರೆ ಭಾರತದ ಏಕತೆಗಾಗಿ ಒಂದು ರೀತಿ ಹಿನ್ನಡೆ ಆಗ್ಬೋದು ಅಂತ. ಈ ನಿಟ್ಟಿನಲ್ಲಿ ಇಲ್ಲ, 50ರಲ್ಲಿ ಎಲ್ಲರೂ ಮರ್ಜ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ರು.
ಎಸ್.
50ವರೆಗೆ ನಾವೆಲ್ಲರೂ ಮರ್ಜ್ ಮಾಡಿ ಅದು ಭಾರತ ಗಣರಾಜ್ಯ ಅಂತ ನಾವು ಮುಂದುವರಿತಾ ಬಂದಿದ್ದೀವಿ.
ಹ್ಞೂ ಹ್ಞೂ
ಆ ಮರ್ಜ್ ಮಾಡಿರೋ ಕಾರಣಕ್ಕಾಗಿ ಪ್ರಿನ್ಸಸ್ಗೆ ಒಂದು ವಿಶೇಷವಾದ ಹಕ್ಕನ್ನು ಕೊಟ್ಟರು. ಅಂದರೆ ಹಿಂದಿನ ಪ್ರಿನ್ಸ್ಲಿ ಸ್ಟೇಟ್ಸ್ಗೆ, ಅದು ಮೈಸೂರಿಗೂ ಸಹ ಒಂದು ಹಕ್ಕಿದೆ. ಯಾಕಂದರೆ ನಾವು ನಮ್ಮ ಕಿಂಗ್ಡಮ್ ಆಫ್ ಮೈಸೂರು ಒಂದೇ ಅದು ಸ್ವಾತಂತ್ರ್ಯ ಇದ್ದಿದ್ದು, ಟ್ರೀಟಿ ಇದ್ದಿದ್ದು ಬ್ರಿಟಿಷ್ ಜೊತೆ, ಅದು ಎಕ್ಸ್ಟೆಂಡ್ ಆಗಬೇಕಾಗಿತ್ತು ಭಾರತ ಡೊಮಿನಿಯನ್ ಆಫ್ ಇಂಡಿಯಾ ಜೊತೆ. ಆದರೆ ಭಾರತ ಗಣರಾಜ್ಯದಲ್ಲಿ ಸಂಪೂರ್ಣವಾಗಿ ಮರ್ಜ್ ಆಗಿರೋ ಕಾರಣಕ್ಕಾಗಿ, ವಿಲೀನ ಆಗಿರೋ ಕಾರಣಕ್ಕಾಗಿ ನಾವು ಮುಂದುವರಿತಾ ನಿಮಗೆ ಒಂದು ಟೈಟ್ಲ್ ಇರುತ್ತೆ ಮತ್ತು ವಿಶೇಷವಾದ ಕೆಲವು ಹಕ್ಕುಗಳಿರುತ್ತೆ ಮತ್ತು ನಿಮ್ಮ ರೈಟ್ ಟು ಪ್ರಾಪರ್ಟಿ ಇರುತ್ತೆ, ರೈಟ್ ಟು ಸಕ್ಸೆಷನ್ ಇರುತ್ತೆ ಅಂತ 3 ಆರ್ಟಿಕಲ್ಗಳು ಇತ್ತು ನಮಗೆ.
ವಿಲೀನ ಆದರೆ ಓಕೆ. ಹ್ಞೂ ಹ್ಞೂ ಓಕೆ.
ಅವರು ಇಂದಿರಾ ಗಾಂಧಿ ಅವರು ಸಮಾಜ ಒಂದು ನ್ಯಾಯ, ಅಗೇನ್ ಸಮಾಜ ನ್ಯಾಯ ಅಂತಲೇ ಹೇಳಿ ಮತ್ತು ಎಲ್ಲರಿಗೂ ಸಹ ಸಮಾನವಾದ ಹಕ್ಕಿದೆ ಅಂತ ಹೇಳಿ ಅದನ್ನು ಕೂಡ 72 ಅಲ್ಲಿ ರದ್ದು, 69ಲ್ಲೇ ರದ್ದು ಮಾಡೋಕ್ಕೆ ಪ್ರಯತ್ನ ಮಾಡಿದ್ರು. 72 ಅಲ್ಲಿ ಅದು ಏನೋ ಪ್ರಕ್ರಿಯೆ 3 ವರ್ಷ ತಗೋತು, 72 ಅಲ್ಲಿ ಅದು ರದ್ದು ಮಾಡಿದ್ರು. ಅದೆಲ್ಲ ಇತಿಹಾಸ ಬಿಡಿ, ನಮಗೇನು ಅದೇನೋ ಹೆಚ್ಚು ಕಡಿಮೆ ಏನೂ ಆಗಿಲ್ಲ ಅಷ್ಟೇ.
This is learning thing.
ಅದು ನಾನು 20 ವರ್ಷ ಆದಮೇಲೆ ಹುಟ್ಟಿದ್ದು 92 ಅಲ್ಲಿ.
ಹೊಸ ತಲೆಮಾರಿಗೊಂದು ಕಲಿಕೆ ಇದು. ಎಸ್.
ಸೊ ನಮಗೇನಿದು ಏನಿತ್ತೋ ಇಲ್ವೋ ಅಂತ ನಮಗೇನು ಏನು ಅನುಭವನೂ ಇಲ್ಲ. ಆದರೆ ಒಂದು ರೀತಿ ಅದೆಲ್ಲ ನಡೆದಿರೋ ಕಾರಣಕ್ಕಾಗಿ ನಮಗೇನು ವಿಶೇಷವಾದ ಏನೂ ಹಕ್ಕಿಲ್ಲ. ಈ ಎಲ್ಲ ಆ್ಯಕ್ಟ್ಸ್ಗಳು ಸಿದ್ದರಾಮಯ್ಯ ಪಾಸ್ ಮಾಡಿರೋದು ಅಥವಾ ಕರ್ನಾಟಕ ಸರ್ಕಾರ ಅಧಿಕೃತವಾಗಿ ಕರ್ನಾಟಕ ಸರ್ಕಾರ ಅದನ್ನು ಅನುಷ್ಠಾನ ಮಾಡಿರೋ ಆ್ಯಕ್ಟ್ಗಳು 96 ಮತ್ತು 98 ಆಗಿದೆ. ಅದು ಸಹ 98ಲ್ಲಿ ನಾವು ಮೈಸೂರು ಪ್ಯಾಲೇಸ್ ಏನು ಅವರು ಪೊಸೆಷನಲ್ಲಿ ಇದ್ದಿದ್ದು ಸರ್ಕಾರ 72 ಇಂದ 98ಗೆ, ಆ ಕೇಸನ್ನು ಗೆದ್ವಿ. ನಮ್ಮ ತಂದೆಯವರ ಕೇಸ್ ಗೆದ್ದು ಅವ್ರು ಹೇಳಿದರು Mysuru palace has to be handed over ಅಂತ ಇನ್ 1 ಮಂತ್. ಅವ್ರು ಹ್ಯಾಂಡ್ ಓವರ್ ಮಾಡ್ದೇ 3 ತಿಂಗಳು ಮುಂದೆ ಮೈಸೂರು ಪ್ಯಾಲೇಸ್ ಅಕ್ವಿಸಿಷನ್ ಆ್ಯಕ್ಟನ್ನು ಪಾಸ್ ಮಾಡಿದ್ರು. ನಮಗೆ ಆ ಸರ್ಕಾರದಲ್ಲಿ ನಂಬಿಕೆ ಇರೋ ಕಾರಣಕ್ಕಾಗಿ ನಾವು ಯಾವುದೇ ರೀತಿ ಕಂಟೆಂಪ್ಟ್ ಹಾಕಿಲ್ಲ, ಏನೂ ಮಾಡಲಿಲ್ಲ. ಸರ್ಕಾರ ಇಲ್ಲ, ಅವರು ಏನು ಕೋರ್ಟ್ ಡಿಸಿಷನ್ ಬಂದಿದ್ದಾರೆ ಅದನ್ನು ಅನುಷ್ಠಾನ ಮಾಡ್ತಾರೆ ಅಂತ ನಂಬಿಕೆ ಇರೋ ಕಾರಣಕ್ಕಾಗಿ ನಾವು ಸಹ ತಾಳ್ಮೆಯಿಂದ ಇದ್ವಿ. ನೋಡೋಕ್ಕೆ ಹೋದರೆ ಅವರು ಇನ್ನೊಂದು ಅಕ್ವಿಸಿಷನ್ ಆ್ಯಕ್ಟ್ ಹಾಕಿದ್ದಾರೆ ನಮಗೆ. ಸರಿ ಬಿಡಿ, ನಾವು ಸಹ ಏನೋ ನ್ಯಾಯಾಲಯ ಇದೆ, ಏನೋ ವ್ಯವಸ್ಥೆ ಇದೆ, ಅದರ ಮೂಲಕನೇ ಸಹ ನಾವು ಹೋರಾಟ ಮಾಡ್ತಾ ಬಂದಿದ್ದೀವಿ.
ಮುಖಾಮುಖಿ ಆದಾಗ ಹೆಂಗೆ ಮಾತಾಡ್ತಾರೆ? ಚೆನ್ನಾಗಿ ಮಾತಾಡ್ತಾರೆ ಸಿದ್ದರಾಮಯ್ಯನವರು ಫೇಸ್ ಟು ಫೇಸ್ ಬಂದಾಗ?
ಇಲ್ಲ, ನಾವು ಅದೇ ಅವರ ನಮ್ಮ ಜೊತೆ ಇರುವಂಥದ್ದು ಯಾವ ರೀತಿ ಅವರ ವ್ಯಕ್ತಿತ್ವ ಇರ್ಬೋದು, ಅವ್ರ ನಡವಳಿಕೆ ಇರ್ಬೋದು, ಎಲ್ಲನೂ ಮೆಚ್ಚಲೇಬೇಕಾಗಿದೆ. ಯಾಕಂದರೆ ಯಾವಾಗಲೂ ರಾಜಕೀಯದಲ್ಲಿ ಒಂದು ರೀತಿ ಎಲ್ಲರೂ ಒಂದು ಹೊಂದಾಣಿಕೆ ಇರಲೇಬೇಕು, ಇಲ್ಲಾಂದರೆ ನಾವು ಮುಂದುವರಿಯೋಕ್ಕೆ ಭಾಳ ಕಷ್ಟನೇ ಆಗುತ್ತೆ. ನಾವು ಎಲ್ಲರೂ ಸಹ ಕರ್ನಾಟಕ ಒಳ್ಳೇದಾಗಬೇಕು, ನಮ್ಮ ರಾಷ್ಟ್ರಕ್ಕೂ ಕೂಡ ಒಳ್ಳೇದಾಗಬೇಕು ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತೇವೆ. ಅವ್ರ ಸಿದ್ಧಾಂತ, ಅವ್ರ ತತ್ವ ಬೇರೆದಿರ್ಬೋದು, ಆದರೆ ಈ ನಿಟ್ಟಿನಲ್ಲಿ ಒಂದು ಸ್ವಲ್ಪ ಅವ್ರಿಗೆ ಏನೋ ಒಂದು ಅವರ ನೇತೃತ್ವದಲ್ಲಿ ಇದಾಗಿರೋ ಕಾರಣಕ್ಕಾಗಿ ಬಹುಶಃ ಒಂದು ಇತಿಹಾಸ ಇದೆ. ನಮಗೇನು ವೈಯಕ್ತಿಕವಾಗಿ ನಮಗೇನು ಸಮಸ್ಯೆ ಇಲ್ಲ.
ರಾಜಕೀಯದಲ್ಲಿ ತಮಗೆ ಆಸಕ್ತಿ ಬಂದಿತ್ತು, ಜನಸೇವೆಯನ್ನು ಇನ್ನಷ್ಟು ವಿಸ್ತಾರಗೊಳಿಸಿಕೊಳ್ಳಬೇಕು ಅನ್ನುವ ಆಲೋಚನೆ ಇತ್ತು. ಎಲ್ಲ ರಾಜಕೀಯ ಪಕ್ಷಗಳಲ್ಲೂ ತಮಗೆ ಸಂಪರ್ಕ ಇದೆ. Why BJP?
ಅದು ಭಾಳ ಸುಲಭ. ಅದು ಸೈದ್ಧಾಂತಿಕವಾಗಿ ನಮಗೆ ಹೊಂದಾಣಿಕೆ ಇರೋದು BJP.
Okay
ಹಿಂದೆಯಿಂದಾನು ನಮ್ಮ ಬಾಳ್ಯದಿಂದ ಸಹ ಇವತ್ತವರೆಗೂ ಆ ಒಂದು ಪಕ್ಷದ ಏನು ಥಿಂಕಿಂಗ್ ಇದೆ, ಸಿದ್ಧಾಂತ ಇದೆ, ಆ ತತ್ವ ಏನಿದೆ, ಅದೇ ಒಂದು ಹೊಂದಾಣಿಕೆ ಯಾವತ್ತೂ ಇದ್ದೇ ಇತ್ತು. ಸೊ ಆ ನಿಟ್ಟಿನಲ್ಲಿ ನಾವು ಸಹ ಯಾವತ್ತೂ ರಾಜಕೀಯಕ್ಕೆ ಬಂದರೆ ಅದು BJPಯ ಒಂದು ಮೂಲಕನೇ ನಾವು ಅದಕ್ಕೆ ಎಂಟ್ರಿ ಆಗೋದು ಅಂತ ನಮ್ಗೆ ಗೊತ್ತಿತ್ತು.
ಓಕೆ ಈ ಪ್ರಶ್ನೆಗೆ ಇನ್ನಷ್ಟು ಆಸಕ್ತಿಕರ ಉತ್ತರವನ್ನು ನಿರೀಕ್ಷೆ ಮಾಡ್ತಾ ಇದ್ದೆ. Why not Congress? Congress ಯಾಕೆ ಬೇಡ ಅನ್ನಿಸ್ತು ನಿಮಗೆ?
ನಾನು ಇದು ಆಧುನಿಕ ಕಾಲದಲ್ಲಿ ನೀವು ಏನು ಸುಮಾರು 2 ದಶಕದಲ್ಲಿ ಯಾವ ರೀತಿ ಕಾಂಗ್ರೆಸ್ ಮುಂದುವರಿತಾ ಇದೆ ಅಂತ ನಾವು ನೋಡುವಾಗ ಒಂದು ರೀತಿ ಅದು ಒಂದೇ ಸಮುದಾಯಕ್ಕೆ ಕೆಲಸ ಮಾಡ್ತಾ ಇರುವಂಥದ್ದು, ಯಾವುದೇ ರೀತಿ ಭಾರತೀಯ ಒಂದು ಏನು ಆಸೆ ಆಕಾಂಕ್ಷೆ ಇದೆ ಅದರ ಜೊತೆಗೆ ಒಂದು ರೀತಿಯ ಹೊಂದಾಣಿಕೆ ಇಲ್ಲವೇ ಇಲ್ಲ. ಯಾವ ರೀತಿ ಭಾರತವನ್ನು ಮುಂದುವರಿಬೇಕು, 60 ವರ್ಷ ಅವ್ರಿಗೆ ಸಮಯವನ್ನು ಕೊಟ್ಟಿದ್ದೀವಿ. ಆದರೂ ಸಹ ಭಾರತ ಏನು ಒಂದಷ್ಟು ಅಭಿವೃದ್ಧಿ ಆಗಿದ್ದು ಬಿಟ್ಟರೆ ನಾವು ಯಾವ ಮಟ್ಟಕ್ಕೆ ಬೆಳೆದಿರಬೇಕು ಅದಾಗಿಲ್ಲ.
ಓಕೆ ಹ್ಞೂ ಹ್ಞೂ ಓಕೆ
90ವರೆಗೂ ಅವರು we have to wait till ನಮಗೇನು ಎಕನಾಮಿಕ್ಕು ಇದು ಎಲ್ಲ ಸ್ಯಾಂಕ್ಷನ್ಸ್ ಎಲ್ಲ ಲಿಫ್ಟ್ ಆಗಿದ್ದು, ಮತ್ತು ನಂತರ ಫ್ರೀಯಾಗಿ ಓಪನ್ ಆಗಿರುವಂಥದ್ದು ಮಾರ್ಕೆಟು 91ಲ್ಲೇ ಬಂದಿದ್ದು.
ಎಸ್
ನಾವು ಹುಟ್ಟೋ ಸಮಯಕ್ಕೆ ಸುಮಾರು 40 ವರ್ಷ ಸ್ವಾತಂತ್ರ್ಯ ಬಂದಿದ್ದ ನಂತರ ಇಂಥ ಒಂದು ಒಳ್ಳೆ ಎಕನಾಮಿಕ್ ಡಿಸಿಷನ್ ತೊಗೊಂಡು ಮುಂದುವರಿತಾಯಿದ್ರು. ಸೊ ಈ ಎಲ್ಲ ಹಿನ್ನೆಲೆಯಲ್ಲಿ ನಮಗನ್ಸುತ್ತೆ ಒಂದು ಹೊಸ ರೀತಿಯ ಒಂದು ಭವಿಷ್ಯ ಬೇಕಾಗಿದೆ, ಒಂದು ಹೊಸ ಒಂದು ವಾತಾವರಣ ಬೇಕಾಗಿತ್ತು. ಅದಕ್ಕಾಗಿ ಅದಕ್ಕೆ ಉತ್ತರ ಕೊಟ್ಟಿದೆ ಭಾರತೀಯ ಜನತಾ ಪಾರ್ಟಿ. ಅದು ಕಳೆದ 10 ವರ್ಷ ಅದಕ್ಕೆ ಸಾಕ್ಷಿಯಾಗಿದೆ.
ಓಕೆ.
ಆ್ಯಂಡ್ ಬರೋ 23 ವರ್ಷದಲ್ಲಿ ನಾವು ಏನು ಭಾರತದ ಸಮಗ್ರ ಅಭಿವೃದ್ಧಿಗಾಗಿ ಕೆಲಸವನ್ನು ಮಾಡ್ತೀವಿ.
ಸಂಘ ಪರಿವಾರದ ಅನೇಕ ಸಂಘಟನೆಗಳ ಜೊತೆಗೆ ನಿಮ್ಗೆ ಆರಂಭದಿಂದಲೂ ಒಂದು ಸಂಪರ್ಕ ಇತ್ತು ಅನ್ನೋದು ಮಾಹಿತಿ.
ಬರೀ
RSS, ವಿಶ್ವ ಹಿಂದೂ ಪರಿಷತ್ತು, ಬಜರಂಗ ದಳ ಎಲ್ಲ.
ಇನ್ನು ನಮ್ಮ ತಾತನವರೇ ವಿಶ್ವ ಹಿಂದೂ ಪರಿಷತ್ತಿನ ಮೊದಲನೆಯ ಅಧ್ಯಕ್ಷರಾಗಿದ್ದು. 60ಸಲ್ಲಿ ಆ ಸಮಯದಲ್ಲಿ ಅದು ಶುರುವಾಗಿತ್ತು. ನಮ್ಮ ಸಮರ್ ಪ್ಯಾಲೇಸಲ್ಲೇ ಅದರ ಒಂದು ಸಭೆಗಳೆಲ್ಲ ನಡೀತಾ ಇತ್ತು. ನಂತರ ನಮ್ಮ ನಂಜನಗೂಡಿನ ಶ್ರೀಕಂಠೇಶ್ವರ ಏನು ದೇವಸ್ಥಾನ ಇದೆ, ಅಲ್ಲೂ ಸಹ ಒಂದು ದೊಡ್ಡ ಸಮ್ಮೇಳನವನ್ನು ನಡೆಯುತ್ತೆ. ಪೇಜಾವರ ಶ್ರೀಗಳು ಸಹ ಬರ್ತಾರೆ. ಅಂದಿನ ಕಾಲದಲ್ಲಿ VHPಯನ್ನು ಸೃಷ್ಟಿ ಮಾಡಿರೋ ಎಲ್ಲ ನಾಯಕರು ಸಹ ಅಲ್ಲಿಗೆ ಸೇರ್ತಾರೆ. ಆವತ್ತಿನ ಏನು ಸಿದ್ಧಾಂತ ಇದೆ, ನಮ್ಮ ಏನು ಧರ್ಮದ ರಕ್ಷಣೆಗಾಗಿ ನಾವೇನೇನು ಕೆಲಸಗಳು ಮಾಡಬೇಕು, ಎಲ್ಲ ದೊಡ್ಡ ದೊಡ್ಡ ತೀರ್ಮಾನಗಳು ತೊಗೊಂಡ್ರು. ಅವರ ಆರೋಗ್ಯ ಕಾರಣಕ್ಕಾಗಿ ಅವರು ಮುಂದುವರಿಲಿಕ್ಕೆ ಆಗಲಿಲ್ಲ. ಆದರೂ ಸಹ ಆ ಒಂದು ಏನು ಸಿದ್ಧಾಂತ ಇದೆ ಮನೆಯಲ್ಲೇ ಇತ್ತು. ಹೌದು, ನಮ್ಮ ತಂದೆಯವರು ಕಾಂಗ್ರೆಸ್ಸಲ್ಲಿ 4 ಬಾರಿ ಗೆದ್ದರು, MP ಆದರು, ಪಕ್ಷಕ್ಕೋಸ್ಕರ ಕೆಲಸ ಮಾಡಿದರು. ಆದರೆ ಆ ವಾತಾವರಣಕ್ಕೂ ಈ ವಾತಾವರಣಕ್ಕೂ ಭಾಳ ದೊಡ್ಡ ವ್ಯತ್ಯಾಸ ಇದೆ.
ಓಕೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.